ನಮಸ್ತೆ ಸ್ನೇಹಿತರೆ, ಈ ಒಂದು ಮನೆಮದ್ದನ್ನು ಹಚ್ಚಿ ನರುಳಿ ತುಂಬ ಬೇಗನೆ ಕಡಿಮೆ ಆಗುತ್ತೆ. ನರುಳಿ, ನರಹುಲಿ ಅಥವಾ ಸ್ಕಿನ್ ಟ್ಯಾಗ್ ಅನ್ನುವಂಥದ್ದು ಕೆಲವೊಮ್ಮೆ ತುಂಬಾ ಕಿರಿಕಿರಿ ಅನಿಸ್ತಾ ಇರುತ್ತೆ. ಇನ್ನು ಈ ಒಂದು ನರುಳೆ ಅಥವಾ ಸ್ಕಿನ್ ಟ್ಯಾಗ್ ಅನ್ನುವಂಥದ್ದು ಕುತ್ತಿಗೆ, ಕತ್ತಿನ ಭಾಗದಲ್ಲಿ, ಮುಖದ ಮೇಲ್ಭಾಗದಲ್ಲಿ, ಕಣ್ಣಿನ ಭಾಗದಲ್ಲಿ, ಕೈ ಕಾಲುಗಳಲ್ಲಿ, ಬೆನ್ನಿನ ಭಾಗದಲ್ಲಿ, ಕೆಲವೊಮ್ಮೆ ಕಂಕುಳಿನ ಭಾಗದಲ್ಲೂ ಸಹಿತವಾಗಿ ಆಗ್ತಾ ಇರತ್ತೆ. ಇನ್ನು ಎಷ್ಟೇ ವರ್ಷಗಳಿಂದ ಆಗಿರುವಂಥ ಸ್ಕಿನ್ ಟ್ಯಾಗ್ ನರಹುಲಿ ಆಗಿದ್ದರೂ ಸಹಿತವಾಗಿ ಇವತ್ತಿನ ಈ ಒಂದು ಮನೆಮದ್ದನ್ನು ಹಚ್ಚಿ ಸ್ಕಿನ್ ಟ್ಯಾಗ್ ಅನ್ನುವಂಥದ್ದು ಉದುರಿ ಬೀಳುತ್ತೆ, ಯಾವುದೇ ರೀತಿಯ ಗುರುತುಗಳು ಸಹಿತವಾಗಿ ಉಳಿಯೋದಿಲ್ಲ. ತುಂಬ ಸರಳ ಮತ್ತು ತುಂಬ ಸುಲಭವಾಗಿರುವಂಥ ಈ ಒಂದು ಮನೆಮದ್ದನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಪೇಸ್ಟನ್ನು ತಗೋತಾ ಇದ್ದೀನಿ. ನೋಡಿ, ಎಲ್ಲರ ಮನೆಯಲ್ಲಿ ಪೇಸ್ಟ್ ಇದ್ದೇ ಇರುತ್ತೆ. ಅದರಲ್ಲೂ ಈ ರೀತಿ ವೈಟ್ ಪೇಸ್ಟನ್ನು ತೊಗೊಂಡ್ರೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಖಂಡಿತವಾಗ್ಲೂ ಯಾವುದೇ ಒಂದು ಆಯುರ್ವೇದಿಕ್ ಅಥವಾ ತುಂಬ ಸ್ಮೆಲ್ ಬರೋಂಥ ಆ ರೀತಿ ಪೇಸ್ಟ್ಗಳಿಗಿಂತ ಈ ರೀತಿ ವೈಟ್ ಪೇಸ್ಟ್ ತೊಗೊಳ್ಳಿ, ತುಂಬಾ ಇದು ನರುಳೆಯನ್ನು ತೆಗೆದು ಹಾಕೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ನಾನಿಲ್ಲಿ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಈ ಒಂದು ವೈಟ್ ಪೇಸ್ಟನ್ನು ತೊಗೊಂಡಿದ್ದೀನಿ. ನಂತರ ಇದರ ಜೊತೆಗೆ ಅದೇ ಪ್ರಮಾಣದಲ್ಲಿ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಸೋಡಾ, ಅಡುಗೆ ಸೋಡಾ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾವನ್ನು ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇನ್ನು ನಮ್ಮ ಈ ಒಂದು ನರುಳೆ ಅಥವಾ ನರಹುಲಿ ಇರುತ್ತಲ್ಲ, ಅದನ್ನು ಬುಡ ಸಹಿತವಾಗಿ ತೆಗೆದು ಹಾಕುವಂಥ ಕೆಲಸವನ್ನು ಈ ಒಂದು ಸೋಡಾ ಮಾಡ್ತಾ ಹೋಗುತ್ತೆ. ಅಂದರೆ ಯಾವುದೇ ರೀತಿಯ ಗಾಯಗಳಾಗ್ದಲೇ ಇರೋ ಹಾಗೆ, ಅಲ್ಲಿ ಗುರುತುಗಳು ಉಳಿದಲೇ ಇರೋ ಹಾಗೆ ನಮ್ಮ ಈ ಒಂದು ಸ್ಕಿನ್ ಟ್ಯಾಗನ್ನು ಬುಡ ಸಹಿತವಾಗಿ ತೆಗೆದು ಹಾಕುತ್ತೆ. ಜೊತೆಗೆ ಅಲ್ಲಿ ಏನು ಸ್ಕಿನ್ ಟ್ಯಾಗ್ ಆಗಿರುತ್ತೆ ಅದರ ಅಕ್ಕಪಕ್ಕದಲ್ಲಿ ಸಹಿತವಾಗಿ ಮತ್ತೆ ನಮಗೆ ನರಹುಲಿ ಆಗಬಾರ್ದು ಅಂದರೆ ಅದಕ್ಕೂ ಕೂಡ ತುಂಬಾ ಯೂಸ್ ಆಗುತ್ತೆ ಇವತ್ತಿನ ಈ ಒಂದು ಮನೆಮದ್ದು. ಪೇಸ್ಟು ಮತ್ತು ನಾವು ಹಾಕಿರುವಂಥ ಸೋಡಾ ಈ ಒಂದು ಮಿಶ್ರಣವನ್ನು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಮತ್ತೆ ನಮಗೆ ಆ ಒಂದು ಜಾಗದಲ್ಲಿ ಯಾವುದೇ ರೀತಿಯ ಸ್ಕಿನ್ ಟ್ಯಾಗು ಆಗೋದಿಲ್ಲ. ನೋಡಿ, ಚೆನ್ನಾಗಿ ಈ ರೀತಿ ಈ ಎರಡು ಪದಾರ್ಥಗಳನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಎಷ್ಟು ಸುಲಭವಾಗಿ ಮಾಡ್ಕೋಬೋದಲ್ವ. ವೈಟ್ ಪೇಸ್ಟು ಮತ್ತು ಸೋಡಾ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ವರ್ಷಗಳಿಂದ ಕಾಡ್ತಾ ಇರುವಂಥ ಈ ಒಂದು ನರಹುಲಿಯನ್ನು ತೆಗೆದು ಹಾಕೋದಕ್ಕೆ ತುಂಬಾ ಸೂಪರಾಗಿರುವಂಥ ಮನೆಯಲ್ಲೇ ಒಂದು ಔಷಧಿ ರೆಡಿಯಾಗಿದೆ ಅಂತಲೇ ಹೇಳ್ಬೋದು. ಈ ರೀತಿ ಮಾಡ್ಕೊಂಡಿರುವಂಥ ಮಿಶ್ರಣವನ್ನು ನಮಗೆ ಎಲ್ಲಿ ಸ್ಕಿನ್ ಟ್ಯಾಗ್ ನರಹುಲಿ ಆಗಿರುತ್ತಲ್ಲ ಅದರ ಮೇಲ್ಭಾಗದಲ್ಲಿ ನೋಡಿ, ಈ ರೀತಿ ಅದರ ಮೇಲ್ಭಾಗದಲ್ಲಿನೇ ಈ ರೀತಿ ಟೂತ್ಪಿಕ್ಕು ಅಥವಾ ಚಿಕ್ಕದಾಗಿರುವಂಥ ಒಂದು ಕಡ್ಡಿಯ ಸಹಾಯದಿಂದ ನಾವು ಅದರ ಮೇಲ್ಗಡೆನೆ ಈ ಒಂದು ಮಿಶ್ರಣವನ್ನು ಹಚ್ಕೋಬೇಕು. ನಮಗೆ ಇನ್ನು ಈ ರೀತಿ ಮಾಡ್ಕೊಂಡಿರುವಂಥ ಮಿಶ್ರಣವನ್ನು ನೀವು ದಿನದಲ್ಲಿ 2ರಿಂದ 3 ಬಾರಿನಾದರೂ ಹಚ್ಚುತ್ತಾ ಹೋಗಬೇಕು. ರಾತ್ರಿ ಮಲಗುವಂಥ ಸಮಯದಲ್ಲಿ ಕೂಡ ನೀವು ಈ ಒಂದು ಮಿಶ್ರಣವನ್ನು ನರುಳೆ ಮೇಲ್ಗಡೆ ಹಚ್ಚಿ ಮಲ್ಕೋಬೋದು, ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ದಿನದಲ್ಲಿ 2ರಿಂದ 3 ಬಾರಿನಾದರೂ ಈ ಒಂದು ಮಿಶ್ರಣವನ್ನು ಹಚ್ಚುತ್ತಾ ಬನ್ನಿ. 100% ಆಗಿ ನಿಮ್ಮ ನರಹುಲಿ ಅನ್ನುವಂಥದ್ದು ಒಂದೇ ದಿನದಲ್ಲಿ ಉದುರಿ ಬೀಳಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ಸೂಪರಾಗಿರುವಂಥ ಮನೆಮದ್ದು.
ಇದು ಒಂದು ರೀತಿಯಾಗಿ ಆಯಿತು. ಇನ್ನು ಎರಡನೇದಾಗಿ ನಾವು ನೋಡೋದಾದರೆ ನಾನಿಲ್ಲಿ ಒಂದಷ್ಟು ಬೆಳ್ಳುಳ್ಳಿಗಳನ್ನು ತೊಗೊಂಡಿದ್ದೀನಿ. ಅದನ್ನು ಸಿಪ್ಪೆ ತೆಗೆದ್ಬಿಟ್ಟು ನಾನಿಲ್ಲಿ ತೊಗೊಂಡಿದ್ದೀನಿ. ಸಿಪ್ಪೆ ತೆಗೆದಿರುವಂಥ ಈ ಒಂದು ಬೆಳ್ಳುಳ್ಳಿ ಏನಿದೆ ಇದನ್ನು ನಾನಿಲ್ಲಿ ಒಂದು ಕುಟಾಣಿಲಿ ಹಾಕಿಬಿಟ್ಟು ಈ ರೀತಿ ಚೆನ್ನಾಗಿ ಜಜ್ಕೋತಾ ಇದ್ದೀನಿ. ಈ ಒಂದು ಬೆಳ್ಳುಳ್ಳಿ ಅನ್ನುವಂಥದ್ದು ಏನಿದೆ ಇದು ನಮ್ಮ ಸ್ಕಿನ್ನಿಗೆ ಸಂಬಂಧಿಸಿದಂಥ ಯಾವುದೇ ರೀತಿಯ ತೊಂದರೆಗಳಿದ್ದರೂ, ಒಂದು ಕಡ್ತ ಆಗ್ತಾಯಿದೆ, ಇಚ್ಚಿಂಗ್ ಆಗ್ತಾಯಿದೆ, ತುರ್ಕೆ ಆಗ್ತಾಯಿದೆ, ಗುಳ್ಳೆಗಳಾಗ್ತಾಯಿದೆ, ಈ ರೀತಿ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೆ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಒಳ್ಳೆಯದು. ಯಾಕಂದರೆ ಇದರಲ್ಲಿ ಅಷ್ಟು ಒಂದು ಪವರ್ಫುಲ್ ಆಗಿರುವಂಥ ಔಷಧೀಯ ಗುಣಗಳನ್ನು ಇದು ಒಳಗೊಂಡಿದೆ. ಅದರಲ್ಲೂ ಈ ರೀತಿ ಬ್ಯಾಕ್ಟೀರಿಯಾಗಳಿಂದ ಆಗಿರುವಂಥ ಸ್ಕಿನ್ ಟ್ಯಾಗ್ ರೀತಿಯಾಗಿರುತ್ತಲ್ಲ, ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಇದು ತುಂಬ ಅಂದರೆ ತುಂಬಾ ಒಳ್ಳೆಯದು. ಇನ್ನು ಈ ಒಂದು ಬೆಳ್ಳುಳ್ಳಿನಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್, ಆ್ಯಂಟಿ ಫಂಗಲ್ ಮತ್ತು ಆ್ಯಂಟಿ ವೈರಲ್ ಪ್ರಾಪರ್ಟೀಸು ಹೆಚ್ಚಾಗಿ ಒಳಗೊಂಡಿರುತ್ತೆ. ಈ ರೀತಿ ಆಗಿರುವಂಥ ನರಳೆಯ ನಿವಾರಣೆಗೆ ಇದು ತುಂಬಾ ಒಳ್ಳೆಯದು. ನೋಡಿ, ಚೆನ್ನಾಗಿ ಸಣ್ಣದಾಗಿ ತುಂಬ ನೈಸಾಗಿ ಕುಟ್ಕೊಂಡಿರುವಂಥ ಈ ಒಂದು ಬೆಳ್ಳುಳ್ಳಿ ಏನಿದೆ ಅದನ್ನು ಒಂದು ಬೌಲಿಗೆ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಇನ್ನು ಇದರ ಜೊತೆಗೆ ನಾನಿಲ್ಲಿ ಒಂದಷ್ಟು ಅಂದರೆ ಒಂದು ಕಾಲು ಭಾಗದಷ್ಟು, ಒಂದು ಅರ್ಧ ಹೋಳಲ್ಲಿ ಒಂದು ಕಾಲು ಭಾಗದಷ್ಟು ನಿಂಬೆಹಣ್ಣಿನ ರಸವನ್ನು ನಾನು ಇದರೊಟ್ಟಿಗೆ ಸೇರಿಸ್ಕೊತಾ ಇದ್ದೀನಿ. ಅಂದರೆ ಒಂದು 5ರಿಂದ 6 ಹನಿ ಆಗುವಷ್ಟು ನಿಂಬೆಹಣ್ಣಿನ ರಸವನ್ನು ನಾನಿಲ್ಲಿ ಇದರೊಟ್ಟಿಗೆ ಸೇರಿಸ್ಕೊತಾ ಇದ್ದೀನಿ. ಇನ್ನು ಈ ಒಂದು ನಿಂಬೆಹಣ್ಣಿನ ರಸ ಕೂಡ ಅಷ್ಟೇ, ಅದರಲ್ಲೂ ಈ ರೀತಿ ಬ್ಯಾಕ್ಟೀರಿಯಾಗಳಿಂದ ಆಗಿರುವಂಥ ಈ ರೀತಿ ಸ್ಕಿನ್ ಟ್ಯಾಗ್ ರೀತಿಯಾಗಿರುತ್ತಲ್ಲ, ಅದನ್ನು ಬುಡ ಸಹಿತವಾಗಿ ತೆಗೆದು ಹಾಕುವಂಥ ಕೆಲಸವನ್ನು ಮಾಡ್ತಾ ಹೋಗುತ್ತೆ. ಜೊತೆಗೆ ಆ ಒಂದು ಏನು ಸ್ಕಿನ್ ಟ್ಯಾಗ್ ಆಗಿರುತ್ತಲ್ಲ ಅದರ ಅಕ್ಕಪಕ್ಕದಲ್ಲೂ ಕೂಡ ನಮಗೆ ಒಂದು ಕೂಡ ಸ್ಕಿನ್ ಟ್ಯಾಗ್ ಆಗೋದಿಲ್ಲ. ಅಂದರೆ ಒಂದು ಆಗಿದೆ ಅಂದರೆ ಅದರ ಸುತ್ತಮುತ್ತಲೇ ನಮಗೆ ಮತ್ತಷ್ಟು ಚಿಕ್ಕ ಚಿಕ್ಕದಾಗಿ ಸ್ಕಿನ್ ಟ್ಯಾಗ್ ಆಗ್ತಾ ಇರುತ್ತೆ. ಖಂಡಿತವಾಗ್ಲೂ ಈ ಒಂದು ಮನೆಮದ್ದನ್ನು ಮಾಡಿ ಖಂಡಿತವಾಗ್ಲೂ ಅಕ್ಕಪಕ್ಕದಲ್ಲಿ ಚಿಕ್ಕ ಚಿಕ್ಕದಾಗಿ ಏನು ಸ್ಕಿನ್ ಟ್ಯಾಗ್ ಆಗ್ತಾ ಇರುತ್ತೆ ಅದರ ನಿವಾರಣೆಗೂ ಕೂಡ ತುಂಬ ಒಳ್ಳೆಯದು. ಜೊತೆಗೆ ಆ ಒಂದು ಏನು ದೊಡ್ಡದಾಗಿ ಆಗಿರುತ್ತಲ್ಲ ಸ್ಕಿನ್ ಟ್ಯಾಗು, ಅದನ್ನು ಕೂಡ ತೆಗೆದು ಹಾಕಲಿಕ್ಕೆ ಈ ಒಂದು ಮನೆಮದ್ದು ಬೆಸ್ಟ್ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಮಾಡ್ಕೊಂಡಿರುವಂಥ ಒಂದು ಮಿಶ್ರಣವನ್ನು ನಿಮಗೆ ಎಲ್ಲಿ ಸ್ಕಿನ್ ಟ್ಯಾಗ್ ಆಗಿರುತ್ತೋ ಆ ಒಂದು ಭಾಗದ ಮೇಲೆ ಈ ರೀತಿ ಇಡಬೇಕು. ಈ ರೀತಿ ದಿನದಲ್ಲಿ ನೀವು ಒಂದು 2ರಿಂದ 3 ಬಾರಿನಾದರೂ ಇಟ್ಕೋಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬ ಬೇಗನೆ ಸ್ಕಿನ್ ಟ್ಯಾಗ್ ಅನ್ನುವಂಥದ್ದು ಉದುರಿ ಬೀಳುತ್ತೆ. ಜೊತೆಗೆ ಯಾವುದೇ ರೀತಿಯ ಕಲೆ ಸಹಿತವಾಗಿ ಉಳಿಯೋದಿಲ್ಲ. ಇದೇ ರೀತಿಯ ಮತ್ತೊಂದು ಸಿಂಪಲ್ ಆಗಿರೋಂಥ ಮನೆಮದ್ದನ್ನು ನೋಡೋದಾದರೆ ನಾನಿಲ್ಲಿ ಒಂದು 2 ವೀಳ್ಯದೆಲೆ ತೊಗೊಂಡಿದ್ದೀನಿ. ಸಾಕಷ್ಟು ಔಷಧಿಯ ಗುಣಗಳನ್ನು ಒಳಗೊಂಡಿರುತ್ತೆ. ಅದರಲ್ಲೂ ನಮ್ಮ ಸ್ಕಿನ್ನಿಗೆ ಸಂಬಂಧಪಟ್ಟಂಥ ಸಾಕಷ್ಟು ಒಂದು ರ್ಯಾಷಸ್ ಆಗಿರ್ಬೋದು, ಕಡ್ತ ಆಗಿರ್ಬೋದು, ತುರ್ಕೆ ಆಗಿರ್ಬೋದು, ಗುಳ್ಳೆಗಳಾಗಿರ್ಬೋದು, ಈ ರೀತಿ ಆಗ್ತಾ ಇರುತ್ತಲ್ಲ, ಅದರೆಲ್ಲ ನಿವಾರಣೆಗೆ ಈ ಒಂದು ವೀಳ್ಯದೆಲೆ ತುಂಬಾ ಹೆಲ್ಪ್ ಮಾಡುತ್ತೆ. ನಾನಿಲ್ಲಿ 2 ವೀಳ್ಯದೆಲೆ ತೊಗೊಂಡಿದ್ದೀನಿ. ಅದನ್ನು ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿ ಒಂದು ಕುಟಾಣಿಲಿ ಹಾಕಿಬಿಟ್ಟು ಅದನ್ನು ಸಣ್ಣದಾಗಿ ಜಜ್ಕೋತಾ ಇದ್ದೀನಿ. ಇದರ ರಸ ಬಿಡಬೇಕು, ರಸವನ್ನು ನಾವಿಲ್ಲಿ ತೆಗೆದುಕೊಳ್ಬೇಕಾಗತ್ತೆ. ರಸ ಬಿಡೋವರೆಗೂ ಚೆನ್ನಾಗಿ ಈ ರೀತಿ ಇದನ್ನು ಕುಟಾಣಿಲಿ ಜಜ್ಕೋಬೇಕಾಗತ್ತೆ. ಒಂದು ಒಳ್ಳೆ ಪೇಸ್ಟ್ ರೀತಿ ಇದನ್ನು ಜಜ್ಕೋಬೇಕು. ಯಾವುದೇ ರೀತಿಯ ಚರ್ಮದ ರೋಗಕ್ಕೆ, ಚರ್ಮದ ಸಮಸ್ಯೆಗೆ ವೀಳ್ಯದೆಲೆ ತುಂಬ ಅಂದರೆ ತುಂಬ ಒಳ್ಳೆಯದು. ಇದರಲ್ಲಿ ಸಾಕಷ್ಟು ಆ್ಯಂಟಿ ಆಕ್ಸಿಡೆಂಟು ಮತ್ತು ಆ್ಯಂಟಿ ಮೈಕ್ರೋಬಿಯಲ್ ಪ್ರಾಪರ್ಟೀಸನ್ನು ಇದು ಒಳಗೊಂಡಿರುತ್ತೆ. ಈ ರೀತಿ ಆಗಿರುವಂಥ ಈ ಒಂದು ನರಳೆಯನ್ನು ತೆಗೆದು ಹಾಕಲಿಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೆಯದು ಈ ಒಂದು ವೀಳ್ಯದೆಲೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಸಣ್ಣದಾಗಿ ಪೇಸ್ಟ್ ರೀತಿ ಆಗಬೇಕು, ಅಲ್ಲಿ ತನಕ ಚೆನ್ನಾಗಿ ಜಜ್ಕೋಬೇಕು. ನೋಡಿ, ಜಜ್ಜಿರೋಂಥ ಈ ಒಂದು ಮಿಶ್ರಣವನ್ನು ನಾನಿಲ್ಲಿ ಇದರ ಒಂದು ರಸವನ್ನು ನಾನಿಲ್ಲಿ ತೆಕ್ಕೋತಾ ಇದ್ದೀನಿ. ಸಾಕಷ್ಟು ಒಂದು ಸ್ಕಿನ್ನಿನ ಸಮಸ್ಯೆಗೆ ತುಂಬಾ ಒಂದೊಳ್ಳೆ ಔಷಧಿಯಾಗಿ ಕೆಲಸ ಮಾಡುತ್ತೆ ಈ ಒಂದು ವೀಳ್ಯದೆಲೆ ಅಂತಲೇ ಹೇಳ್ಬೋದು. ಅದೇ ಅಲ್ಲದೆ ಕೆಮ್ಮು, ಕಫ, ಮಕ್ಕಳಿಗೆ ತುಂಬ ಬೇಗ ಶೀತ ಆಗ್ತಾ ಇರತ್ತೆ, ಕೆಮ್ಮು ಆಗ್ತಾ ಇರತ್ತೆ, ಅದನ್ನೆಲ್ಲ ಕೂಡ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಒಂದೊಳ್ಳೆ ಮೆಡಿಸನ್ನು ಈ ಒಂದು ವೀಳ್ಯದೆಲೆ. ಅದರ ಒಂದು ಕಷಾಯ ಅಥವಾ ಅದರ ರಸವನ್ನು ಜೇನುತುಪ್ಪದಲ್ಲಿ ಕುಡಿಸೋದ್ರಿಂದ ಕೆಮ್ಮು, ಶೀತ, ಜ್ವರ ತುಂಬ ಬೇಗನೆ ಕಡಿಮೆ ಆಗುತ್ತೆ ಮಕ್ಕಳಿಗೆ ಅಂತಲೇ ಹೇಳ್ಬೋದು. ಇನ್ನು ಈ ರೀತಿ ತೆಗೆದಿಟ್ಕೊಂಡಿರುವಂಥ ಒಂದು 4-5 ಹನಿ ಆಗುವಷ್ಟು ಈ ಒಂದು ರಸ ಆದರೆ ಸಾಕಾಗತ್ತೆ. ಆ ರಸದೊಟ್ಟಿಗೆ ನಾನಿಲ್ಲಿ ತಿನ್ನುವಂಥ ಸುಣ್ಣ, ನಾವು ತಿನ್ನಲಿಕ್ಕೆ ಬಳಸ್ತೀವಲ್ಲ ಸುಣ್ಣ, ಆ ಒಂದು ಸುಣ್ಣವನ್ನು ನಾನಿಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ಒಂದು ಸುಣ್ಣ ಅನ್ನುವಂಥದ್ದು ಏನಿರುತ್ತೆ ನಮಗೆ ಈ ರೀತಿ ಬ್ಯಾಕ್ಟೀರಿಯಾಗಳಿಂದ ಏನು ಈ ಒಂದು ಸ್ಕಿನ್ ಟ್ಯಾಗ್ ನರಹುಲಿ ರೀತಿಯಾಗಿರುತ್ತಲ್ಲ ನಮ್ಮ ಕತ್ತಿನ ಭಾಗದಲ್ಲಿ, ಕಂಕುಳಿನ ಭಾಗದಲ್ಲಿ ಅಥವಾ ಕೈ ಬೆರಳು, ಕಣ್ಣಿನ ಭಾಗದಲ್ಲಿ ಈ ರೀತಿ ಹೆಚ್ಚಾಗಿರುವಂಥ ಸ್ಕಿನ್ ಟ್ಯಾಗನ್ನು ತೆಗೆದು ಹಾಕಲಿಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಅದನ್ನು ಒಂದೇ ದಿನದಲ್ಲಿ ಅದು ನಾವು ಈ ಒಂದು ಮಿಶ್ರಣವನ್ನು ಹಚ್ಚಿದ ಒಂದೇ ದಿನದಲ್ಲಿ ಆ ಒಂದು ಸ್ಕಿನ್ ಟ್ಯಾಗ್ ಅನ್ನುವಂಥದ್ದು ತುಂಬ ಬೇಗನೆ ಉದುರಿ ಬೀಳುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಆ ಒಂದು ಭಾಗದಲ್ಲಿ ಇರುವಂತಹ ಬ್ಯಾಕ್ಟೀರಿಯಾಗಳ ನಾಶವನ್ನು ಮಾಡಿ ಅದನ್ನು ತುಂಬ ಬೇಗ ಒಣಗಲಿಕ್ಕೆ ಶುರುವಾಗುತ್ತೆ. ಜೊತೆಗೆ ಅಷ್ಟೇ ಬೇಗದಲ್ಲೇ ಅದು ಉದುರಿ ಬೀಳುತ್ತೆ ಈ ಒಂದು ಮಿಶ್ರಣವನ್ನು ಹಚ್ಕೊಳ್ಳೋದ್ರಿಂದ ಅಂತಲೇ ಹೇಳ್ಬೋದು. ಅಷ್ಟು ಒಂದು ಪವರ್ಫುಲ್ ಆಗಿರುವಂಥ ಮೆಡಿಸನ್ ಆಗಿ ಕೆಲಸ ಮಾಡುತ್ತೆ ಈ ಒಂದು ವೀಳ್ಯದೆಲೆ ರಸ ಮತ್ತು ಸುಣ್ಣವನ್ನು ಬೇರೆಸಿರೋಂಥ ಈ ಒಂದು ಮನೆಮದ್ದು ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ತುಂಬ ಸುಲಭ, ತುಂಬ ಸರಳವಾಗಿ ಮಾಡ್ಕೊಳ್ಳೋದು. ಆದರೆ ಈ ರೀತಿ ಮನೆಮದ್ದುಗಳು ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಟೂತ್ ಪಿಕ್ಕನ್ನು ಬಳಸ್ಕೊಂಡು ನಾವು ಅಥವಾ ಒಂದು ಚಿಕ್ಕ ಕಡ್ಡಿಯ ಸಹಾಯದಿಂದ ನಮಗೆ ಎಲ್ಲಿ ಒಂದು ನರಹುಲಿ ಇರುತ್ತೋ ಆ ಒಂದು ಭಾಗದ ಮೇಲ್ಗಡೆ ಈ ಒಂದು ಮಿಶ್ರಣವನ್ನು ಸ್ವಲ್ಪ ಪ್ರಮಾಣದಲ್ಲಿ ಅಪ್ಲೈ ಮಾಡ್ಕೋಬೇಕು. ದಿನದಲ್ಲಿ 2ರಿಂದ 3 ಬಾರಿ ಹಚ್ಚಿ 100% ಆಗಿ ಒಂದು ಒಳ್ಳೆಯ ರಿಸಲ್ಟನ್ನು ನೀಡುತ್ತೆ. ನಾವಿಲ್ಲಿ ಸುಣ್ಣ ಹಾಕಿರೋದ್ರಿಂದ ಸ್ವಲ್ಪ ಚರ್ಮ ಸುಡುವಂಥ ಸಾಧ್ಯತೆ ಇರುತ್ತೆ. ಹುಷಾರಾಗಿ ಒಂದು ಮಿಶ್ರಣವನ್ನು ಅಪ್ಲೈ ಮಾಡ್ಕೋಬೇಕು.
ತುಂಬ ಸುಲಭವಾಗಿ ತುಂಬ ಸರಳವಾಗಿ ಮಾಡ್ಕೊಳ್ಳುವಂಥ ಈ ಮೂರು ಮನೆಮದ್ದುಗಳಲ್ಲಿ ಯಾವುದಾದ್ರೂ ಒಂದನ್ನು ನೀವು ದಿನದಲ್ಲಿ 2ರಿಂದ 3 ಬಾರಿ ನೀಟಾಗಿ ಅಪ್ಲೈ ಮಾಡ್ತಾ ಬನ್ನಿ. ಒಂದೇ ದಿನದಲ್ಲಿ ನಿಮ್ಮ ನರಹುಲಿ ಅನ್ನುವಂಥದ್ದು ಉದುರಿ ಬೀಳುತ್ತೆ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಕೂಡ ಇದರಿಂದ ಆಗೋದಿಲ್ಲ. ಇನ್ನು ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ಹಾಗೆ ಮತ್ತಷ್ಟು ಹೊಸ ವಿಡಿಯೋಗಳನ್ನು ನೀವು ನೋಡಬೇಕು ಅಂತ ಅಂದ್ಕೊಳ್ಳೋದಾದರೆ Nandini's creative channel ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.